ಹಾಯ್, ನಮಸ್ತೆ ಎಲ್ಲರಿಗೂ. ನಾನು Kantha. Welcome back to my YouTube channel Nanna yella kathe nimma jothe. Friends, ಇವತ್ತಿನ ರೆಸಿಪಿ ಇಡ್ಲಿ. ಅಂದರೆ ಕಾಟನ್ ಥರ ಸಾಫ್ಟಾಗಿ ವೈಟಾಗಿ ಮಲ್ಲಿಗೆ ಇಡ್ಲಿ ಥರ ಯಾವ ಯಾವ ಥರಪ್ಪ ಇಡ್ಲಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅಕ್ಕಿ ಇಡ್ಲಿ ಮಾಡ್ತಾ ಇರೋದು. ಅದಕ್ಕೆ ಅಕ್ಕಿ ಜೊತೆ ಏನೆಲ್ಲ ಹಾಕಬೇಕು, ಎಷ್ಟೆಷ್ಟು ಹಾಕಬೇಕು, ಎಷ್ಟೊತ್ತು ನೆನೆಸಿಡಬೇಕು, ರುಬ್ಬಾದ ಮೇಲೆ ಎಷ್ಟೊತ್ತು ನೆನೆಸಿಡಬೇಕು, ಇದನ್ನೆಲ್ಲ ಡೀಟೇಲಾಗಿ ಈ ವಿಡಿಯೋಲ್ಲಿ ತಿಳ್ಕೊಳ್ಳೋಣ ಇವತ್ತು. ಫಸ್ಟ್ ನಾನು ಒಂದು ಬಟ್ಲು ತೊಗೊಂಡಿದ್ದೀನಿ. ಇದಕ್ಕೆ 2 ಲೋಟ ಅಷ್ಟು ಅಕ್ಕಿ ಹಾಕ್ತಾಯಿದ್ದೀನಿ. ಯಾವ ಅಕ್ಕಿ ಆದರೂ ಓಕೆ, ಮನೇಲಿರೋ ಅಂಥ ಅಕ್ಕಿ ಆದರೂ ಓಕೆ, ಅಥವಾ ಇಡ್ಲಿ ಅಕ್ಕಿ ಆದರೂ ಓಕೆ. ಇಲ್ಲಾಂದರೆ ಎರಡು ಸ್ವಲ್ಪ ಸ್ವಲ್ಪ ಹಾಕ್ಕೊಬೋದು. ಅಂದರೆ ಇಡ್ಲಿ ಅಕ್ಕಿ ಒಂದು ಲೋಟ, ಮಾಮೂಲಿ ಮನೆಯಲ್ಲಿರೋ ಅಂಥ ಅಕ್ಕಿ ಒಂದು ಲೋಟ, ರೇಷನ್ ಅಕ್ಕಿ ಆದರೂ ಓಕೆ, ಯಾವ ಡಿಪೋ ಅಕ್ಕಿ ಆದರೂ ಓಕೆ, ಯಾವುದಾದ್ರೂ ಸರಿ. ಅದೊಂದು ಲೋಟ ಇದೊಂದು ಲೋಟ ಹಾಕ್ಬೋದು. ಇಲ್ಲಾಂದರೆ 2 ಲೋಟನೂ ಇಡ್ಲಿ ಅಕ್ಕಿ ಅಥವಾ ನಾರ್ಮಲ್ ರೈಸೇ ಹಾಕ್ಕೊಬೋದು. 2 ಲೋಟ ಅಕ್ಕಿಗೆ ಅರ್ಧ ಲೋಟ ಅಷ್ಟು ಉದ್ದಿನಬೇಳೆ ಹಾಕ್ಕೊಬೇಕು. ನಾನಿಲ್ಲಿ ಅರ್ಧ kg ಅಕ್ಕಿ ಹಾಕಿದ್ದೀನಿ. ಅದಕ್ಕೆ ಅರ್ಧ ಲೋಟದಷ್ಟು ಉದ್ದಿನಬೇಳೆ ಹಾಕ್ಕೊಬೇಕು. ಅಂದರೆ 125 ಗ್ರಾಮಷ್ಟು ಉದ್ದಿನಬೇಳೆ ಹಾಕ್ಕೊಬೇಕಾಗುತ್ತೆ. 1 kg ಅಕ್ಕಿ ಹಾಕಿದ್ರೆ 1/4 kg ಉದ್ದಿನಬೇಳೆ ಹಾಕಬೇಕಾಗುತ್ತೆ. ಅಂದರೆ 250 ಗ್ರಾಮ್ ಉದ್ದಿನಬೇಳೆ ಹಾಕಬೇಕಾಗುತ್ತೆ. ನಾನಿಲ್ಲಿ ಲೋಟದಲ್ಲಿ ಹಾಕಿದ್ದೀನಿ, ಅಲ್ಲಿಗೂ ಅದು ಅರ್ಧ kgನೇ ಇರೋದು. ಮತ್ತು ಅರ್ಧ ಲೋಟಕ್ಕಿಂತ ಸ್ವಲ್ಪ ಕಡಿಮೆ ಸಬ್ಬಕ್ಕಿ ಅಥವಾ ಸಾಬುದಾನ್ ಅಂತಾರಲ್ವ, ಅದನ್ನು ಹಾಕ್ಕೊಬೇಕಾಗುತ್ತೆ. ಒಂದು ಅರ್ಧ ಲೋಟಕ್ಕಿಂತ ಸ್ವಲ್ಪ ಕಡಿಮೆಯಾಗಿ. ಅದು ಚಿಕ್ಕದಾದರೂ ಓಕೆ, ದೊಡ್ಡದಾದರೂ ಓಕೆ, ಯಾವುದಾದ್ರೂ ಸರಿ. ಅಂದರೆ ಕಾಲು ಲೋಟಕ್ಕಿಂತ ಸ್ವಲ್ಪ ಹಾಕಬೇಕಾಗುತ್ತೆ. ಸಬ್ಬಕ್ಕಿ ಹಾಕೋದ್ರಿಂದ ಇಡ್ಲಿ ಫುಲ್ಲು ವೈಟಾಗಿ ಕಲರ್ ಬರುತ್ತೆ. ಚೆನ್ನಾಗಿ ವೈಟಾಗಿರೋದಕ್ಕೋಸ್ಕರ ಸಬ್ಬಕ್ಕಿ ಹಾಕೋದು. ಸಬ್ಬಕ್ಕಿನ ಸಪ್ರೇಟ್ ತೊಳೆದು ಹಾಕಬೇಕು. ಉದ್ದಿನಬೇಳೆ ಮತ್ತು ಅಕ್ಕಿ ಸಪ್ರೇಟ್ ತೊಳಿಬೇಕಾಗುತ್ತೆ. ಯಾಕೆಂದರೆ ಅಕ್ಕಿಯಲ್ಲೆಲ್ಲ ಗಲೀಜು, ಅದು ಡಸ್ಟೆಲ್ಲ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಇದ್ರ ಜೊತೆನೇ ಸಬ್ಬಕ್ಕಿನ ಮಿಕ್ಸ್ ಮಾಡಿ ತೊಳೆಯೋಕೆ ಹೋದರೆ ಸಬ್ಬಕ್ಕಿಯಲ್ಲಿ ಅಷ್ಟೊಂದು ಗಲೀಜು ಇರಲ್ಲ. ಅದಕ್ಕೆ ಸಪ್ರೇಟಾಗಿ ತೊಳೆದು ಮತ್ತು ಅಕ್ಕಿ ಮತ್ತು ಉದ್ದಿನಬೇಳೆ ಜೊತೆ ಮಿಕ್ಸ್ ಮಾಡಬೇಕಾಗುತ್ತೆ. ಅವಲಕ್ಕಿನೂ ಇದ್ರ ಜೊತೆ ಹಾಕ್ಬೋದು. ನಾನು ಅವಲಕ್ಕಿ ಹಾಕ್ತಿಲ್ಲ, ಅವಲಕ್ಕಿ ಬದಲು ಅನ್ನ ಹಾಕ್ತಾಯಿದ್ದೀನಿ. ಅವಲಕ್ಕಿ ಆದರೂ ಓಕೆ, ಅನ್ನ ಆದರೂ ಓಕೆ, ಎರಡರಲ್ಲಿ ಒಂದನ್ನು ಹಾಕಬೇಕಾಗುತ್ತೆ. ಅನ್ನ ಹಾಕಿದ್ರೆ ರುಬ್ಬೋವಾಗ ಅದು ಗ್ರೈಂಡ್ ಮಾಡ್ಕೊತೀವಲ್ವ, ರುಬ್ಬೋದಕ್ಕೆ ಹಾಕ್ತೀವಲ್ವ, ಆಗ ಹಾಕಬೇಕಾಗುತ್ತೆ. ಅವಲಕ್ಕಿ ಆದರೆ ಇದ್ರ ಜೊತೆನೇ ನೆನೆಸಿಡ್ಬೇಕಾಗುತ್ತೆ. 6 ಅವರ್ ಅಥವಾ 8 ಅವರ್ ಆದರೂ ನೆನೆಸಿಟ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ನೆನೆಸಿಟ್ಟಿದ್ದೀನಿ. ಈಗ ಗ್ರೈಂಡ್ ಮಾಡೋದಕ್ಕೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಅನ್ನ ಹಾಕ್ತಾಯಿದ್ದೀನಿ. ಅಂದರೆ ನಾವು ಅಕ್ಕಿ ಈಗ ಅರ್ಧ kg ಹಾಕಿರ್ತೀವಲ್ಲ, ಅದೇ ಲೋಟದಲ್ಲಿ ತೊಗೊಂಡ್ರೆ ಒಂದು ಲೋಟ ಅನ್ನ ಅಷ್ಟು ಹಾಕಬೇಕಾಗುತ್ತೆ. ಯಾವುದರಲ್ಲಿ ಅಕ್ಕಿ ಹಾಕಿರ್ತೀವೋ ಅದರಲ್ಲಿ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ನಡೆಯುತ್ತೆ. ಅಷ್ಟು ಒಂದು ಅಂದಾಜು ಮೇಲೆ ಒಂದು ಲೋಟದಷ್ಟು ಅನ್ನ ಹಾಕಬೇಕಾಗುತ್ತೆ. ಅರ್ಧ kg ಅಕ್ಕಿ ಮತ್ತು ಕಡಲೆ ಉದ್ದಿನಬೇಳೆ ಎಲ್ಲ ಹಾಕಿದ್ದೀನಲ್ವ, ಅದ್ರ ಜೊತೆ ಅನ್ನ ರುಬ್ಬೋವಾಗ ಅನ್ನ ಹಾಕಿ ರುಬ್ಕೊಬೇಕಾಗುತ್ತೆ.
ಒಬ್ಬೊಬ್ಬರು ಎಲ್ಲದನ್ನು ಸಪ್ರೇಟ್ ನೆನೆಸಿಟ್ಟು ನೆನೆಸಿಟ್ಟು ರುಬ್ತಾರೆ. ಬೇಡ, ಇದೇ ಥರ ರುಬ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಎಲ್ಲದನ್ನು ಸಪ್ರೇಟ್ ಸಪ್ರೇಟಾಗಿ ನೆನೆಸಿ ರುಬ್ಬೋ ಅವಶ್ಯಕತೆ ಏನಿಲ್ಲ. ಎಲ್ಲದನ್ನು ಒಟ್ಟಾಗೆ ನೆನೆಸಿಟ್ಟು ಒಟ್ಟಾಗೆ ರುಬ್ಕೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ ಇಡ್ಲಿ. ಯಾಕೆಂದರೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿರುತ್ತಲ್ವ, ಅದಕ್ಕೆ. ನೋಡಿ, ನಾನೀಗ ಮಿಕ್ಸಿಯಲ್ಲೋ ಗ್ರೈಂಡರಲ್ಲೋ ಯಾವುದ್ರಲ್ಲಾದರೂ ರುಬ್ಕೊಬೋದು. ನಾನು ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಇಡ್ಲಿಗೆ ತುಂಬ ನುಣ್ಣಗೆ ಗ್ರೈಂಡ್ ಮಾಡೋದೇನು ಬೇಡ, ಸ್ವಲ್ಪ ತರಿ ತರಿಯಾಗಿರಬೇಕು. ದೋಸೆ ಹಿಟ್ಟಿಗಿಂತ ಸ್ವಲ್ಪ ತರಿ ತರಿಯಾಗಿರಬೇಕು. ಇಡ್ಲಿಗೆ ತರಿ ತರಿಯಾಗಿರಬೇಕು ಸ್ವಲ್ಪ, ದೋಸೆ ಹಿಟ್ಟಿಗೆ ತುಂಬ ನುಣ್ಣಗೆ ಗ್ರೈಂಡ್ ಮಾಡ್ಕೊಬೇಕಾಗುತ್ತೆ. ಇಡ್ಲಿ ಹಿಟ್ಟು ಅಥವಾ ಅಕ್ಕಿ ಹಿಟ್ಟು ಯಾವುದೇ ಬ್ಯಾಟರ್ ತಗೊಳ್ಳಿರಿ, ಒಂದು ಬಾಕ್ಸಲ್ಲಿ ಹಾಕಿ, ಈ ಥರ ಕ್ಯಾಪ್ ಇರೋಂಥ ಬಾಕ್ಸಲ್ಲಿ ಹಾಕಿ, ಮುಚ್ಚಳ ಇರೋಂಥ ಬಾಕ್ಸಲ್ಲಿ ಹಾಕಿ ಇಟ್ಟರೆ ತುಂಬ ಚೆನ್ನಾಗಿ ಫರ್ಮೆಂಟೇಷನ್ ಆಗುತ್ತೆ ಅದು. ಯಾಕೆಂದರೆ ಗಾಳಿಯೆಲ್ಲ ಹೋಗಲ್ಲ, ಕರೆಕ್ಟಾಗಿ ಕುತ್ಕೊಂಡಿರುತ್ತೆ, ಅದಕ್ಕೋಸ್ಕರ ಚೆನ್ನಾಗಿ ಫರ್ಮೆಂಟೇಷನ್ ಆಗುತ್ತೆ. ಇಲ್ಲಾಂದರೆ ಯಾವುದಾದ್ರೂ ಒಂದು ಪಾತ್ರೆ ಅದರಲ್ಲಿ ಪ್ಲೇಟ್ ಹಾಕ್ತೀವಿ ಅಂದರೆ ಅದ್ರ ಮೇಲೆ ಏನಾದರೂ ವೆಯ್ಟ್ ಇಟ್ಟರೆ ಅದು ಬೇಗ ಫರ್ಮೆಂಟೇಷನ್ ಚೆನ್ನಾಗಿ ಆಗುತ್ತೆ. ಅದ್ರ ಬದಲು ಈ ಥರ ಬಾಕ್ಸಲ್ಲಿ ಹಾಕಿ ಟೈಟಾಗಿ ಮುಚ್ಚಳ ಮುಚ್ಚಿ ಇಡ್ಬೋದು. ನೋಡಿ, ಎಲ್ಲ ಹಾಕಿದ್ದಾಯಿತು, ಗ್ರೈಂಡ್ ಮಾಡಿದ್ದಾಯಿತು. ನಾನು ಇದಕ್ಕೆ ಉಪ್ಪು ಏನು ಹಾಕ್ತಿಲ್ಲ, ಇಡ್ಲಿ ಹಾಕುವಾಗ ಬೆಳಗ್ಗೆ ಹಾಕೊಳ್ಳೋಣ ಅಂತ. ಬೇಕಿದ್ದರೆ ಒಂದು ಸ್ವಲ್ಪ ಸೋಡಾನು ಹಾಕ್ಕೊಬೋದು, ಅಡುಗೆ ಸೋಡಾನ. ನಾನು ಹಾಕ್ತಿಲ್ಲ ಇದಕ್ಕೆ. ನೋಡಿ, ಒಂದು 8 ಅವರ್, ಇದು 9 ಅವರ್ ಫರ್ಮೆಂಟೇಷನ್ ಆಗಕ್ಕೆ ಬಿಟ್ಟಿದೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ, ಚೆನ್ನಾಗಾಗಿದೆ. ನೋಡಿ ಎಷ್ಟಿತ್ತು ಎಷ್ಟಾಗಿದೆ ನೋಡಿ, ತುಂಬ ಆಗಿದೆ, ಚೆನ್ನಾಗಿ ಫರ್ಮೆಂಟೇಷನ್ ಆಗಿತ್ತು. ತುಂಬ ಚಳಿಗಾಲ ಇದೆ ಅನ್ನುವಾಗ ಇನ್ನೂ ಒಂದೆರಡು ಅವರ್ ಮುಂಚೆ ನೆನೆಸ್ಬಿಟ್ಟು ಇನ್ನೂ ಒಂದೆರಡು ಅವರು ಲೇಟಾಗಿ ಇದನ್ನು ಫರ್ಮೆಂಟೇಷನ್ ಆಗೋಕ್ಕೆ ಬಿಡಬೇಕು, ಆಗ ಚೆನ್ನಾಗಾಗುತ್ತೆ. ನೋಡಿ, ನಾನು ರಾತ್ರಿ ಒಂದು 8 ಅವರ್ 9 ಅವರ್ ಆಗಿದೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ, ಬಾಕ್ಸ್ ತುಂಬ ಆಗಿದೆ, ಫರ್ಮೆಂಟೇಷನ್ ಅಂತೂ ಸಖತ್ತಾಗಿದೆ. ಈ ಥರ ಆದ್ರೇ ಇಡ್ಲಿ ಕರೆಕ್ಟಾಗಿ ಬರೋದು, ಇಲ್ಲಾಂದರೆ ಗಟ್ಟಿ ಥರ ಆಗಿಬಿಡುತ್ತೆ, ಗಟ್ಟಿ ಗಟ್ಟಿ ಇರುತ್ತೆ ಇಡ್ಲಿ, ಚೆನ್ನಾಗಿ ಬರಲ್ಲ, ಸಾಫ್ಟಾಗಿ ಬರಲ್ಲ. ಮುಖ್ಯವಾಗಿ ಇಡ್ಲಿ ದೋಸೆಗೆಲ್ಲ ಈ ಥರ ಬ್ಯಾಟರ್, ಇಡ್ಲಿ ಬ್ಯಾಟರ್ ಅಥವಾ ದೋಸೆ ಬ್ಯಾಟರ್ ಎಲ್ಲ ಚೆನ್ನಾಗಿ ಫರ್ಮೆಂಟೇಷನ್ ಆದ್ರೇ ಚೆನ್ನಾಗಿ ಬರೋದು. ಅಂದರೆ ಇಡ್ಲಿ ಎಲ್ಲ ಸಾಫ್ಟಾಗಿ ಸ್ಪಾಂಜ್ ಥರ ಕಾಟನ್ ಥರ ಇಡ್ಲಿ ಇರೋದು. ನೋಡಿ, ಈಗ ಹಾಕ್ತಾಯಿದ್ದೀನಿ. ಈಗ ಇಡ್ಲಿ ಪ್ಲೇಟ್ ತೊಗೊಂಡು ಅದಕ್ಕೆಲ್ಲ ಸ್ವಲ್ಪ ಆಯಿಲಲ್ಲಿ ಗ್ರೀಸ್ ಮಾಡ್ಕೊತಾ ಇದ್ದೀನಿ. ಯಾಕೆ ಅಂದರೆ ಇಡ್ಲಿ ಹಿಟ್ಟೆಲ್ಲ ಅದಕ್ಕೆ ಮೆತ್ಕೊಳ್ಳಲ್ಲ, ಚೆನ್ನಾಗಿ ಇಡ್ಲಿ ಬರುತ್ತೆ ಅಂತ. ಯಾವಾಗಲೂ ಅಷ್ಟೇ ಸ್ವಲ್ಪ ಗ್ರೀಸ್ ಮಾಡ್ಕೊಳ್ಳೇಬೇಕಾಗುತ್ತೆ. ಆಯಿಲ್ ಹಾಕಿ ಸ್ವಲ್ಪ ಗ್ರೀಸ್ ಮಾಡ್ಕೊಬೇಕು, ಇಲ್ಲಾಂದರೆ ಅದು ಅಂಟ್ಕೊಳ್ಳೋದು, ತೆಗಿಯೋಕ್ಕೆಲ್ಲ ಕಷ್ಟ ಆಗುತ್ತೆ. ಬ್ಯಾಟರು ಕರೆಕ್ಟಾಗಿದ್ದರೆ ಏನು ಅಷ್ಟೊಂದು ಅಂಟ್ಕೊಳ್ಳಲ್ಲ, ಆದರೂ ನಾವು ಸ್ವಲ್ಪ ಗ್ರೀಸ್ ಮಾಡ್ಕೊಳ್ಳೋದು ಬೆಸ್ಟು. ನೋಡಿ, ಎಲ್ಲ ಗ್ರೀಸ್ ಮಾಡ್ತಾಯಿದ್ದೀನಿ. ಈ ಥರ ಆಯಿಲ್ ಗ್ರೀಸ್ ಮಾಡೋದ್ರಿಂದ ತೆಗಿಯೋಕ್ಕೆ ತುಂಬ ಈಸಿ ಆಗುತ್ತೆ, ಸ್ವಲ್ಪನೂ ಅಂಟ್ಕೊಳ್ಳಲ್ಲ. ಹಾಗೆ ತೊಳೆಯೋದಕ್ಕೂ ಅಷ್ಟೇ ತುಂಬ ಈಸಿಯಾಗಿ ಅದನ್ನು ವಾಶ್ ಮಾಡಿ ಇಡ್ಬೋದು. ಅದನ್ನೇ ಎಲ್ಲ ಮೆತ್ಕೊಂಬಿಟ್ರೆ ನೆನೆಸೋದು, ನಾವು ವಾಶ್ ಮಾಡೋಕ್ಕೆಲ್ಲ ತುಂಬ ಕಷ್ಟ ಆಗುತ್ತೆ. ಈ ಥರ ಮಾಡಿದ್ರೆ ಎಲ್ಲದಕ್ಕೂ ಈಸಿ ಆಗುತ್ತೆ. ಗ್ರೀಸ್ ಮಾಡಿದ್ದಾಯಿತು. ಈಗ ಇಡ್ಲಿ ಬ್ಯಾಟರನ್ನು ಹಾಕಿ ಇಡ್ಲಿ ಪಾತ್ರೆಗೆ ಇಡ್ತಾಯಿದ್ದೀನಿ. ಆ ಸ್ಟವ್ ಮೇಲೆ ಇಟ್ಟಿದ್ದೀನಿ, ನೀರು ಹಾಕಿ ಕಾಯೋದಕ್ಕೆ ಇಟ್ಟಿದ್ದೀನಿ, ಕಾಯ್ತಾ ಇದೆ.
ಹಾಗೆ ಇಡ್ಲಿ ಬ್ಯಾಟರನ್ನು ಜಾಸ್ತಿ ಈ ಥರ ತಿರುಬಾರ್ದು, ಸುಮ್ಮನೆ ಲೈಟಾಗಿ ಈ ಥರ ಸೌಟಲ್ಲಿ ಎತ್ಕೊಂಡು ಎತ್ಕೊಂಡು ಹಾಕಬೇಕು. ಅದ್ರ ಒಳಗಡೆ ಇಡ್ಲಿ ಬ್ಯಾಟರನ್ನು ಸೌಟಲ್ಲಿ ಸಾಂಬಾರು ತಿರುವೋ ಥರ ಎಲ್ಲ ಚೆನ್ನಾಗಿ ತಿರುವಿಡ್ಬಾರ್ದು. ಅದು ಪರ್ಮೆಂಟೇಷನ್ ಎಲ್ಲ ಆಗಿರುತ್ತಲ್ಲ, ಅದೆಲ್ಲ ಸ್ವಲ್ಪ ಗಾಳಿ ಎಲ್ಲ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಅದನ್ನು ತಿರುವುದೇ ಎಷ್ಟಾಗುತ್ತೋ ಅಷ್ಟು ಸುಮ್ಮನೆ ನೋಡಿ ಒಂದೆರಡು ಸಾರಿ ಈ ಥರ ಅಂದ್ಬಿಟ್ಟು ಎತ್ಕೊಂಡು ಇಡ್ಲಿ ಪ್ಲೇಟ್ಗೆ ಹಾಕಬೇಕಾಗುತ್ತೆ. ತುಂಬ ಚೆನ್ನಾಗಿ ತಿರುவோದು ಬೇಡ. ಅಂದರೆ ಇಡ್ಲಿ ಬ್ಯಾಟರನ್ನು ಚೆನ್ನಾಗೆಲ್ಲ ಮಿಕ್ಸ್ ಮಾಡೋದೇನು ಅವಶ್ಯಕತೆ ಇಲ್ಲ. ಈ ಥರ ಎಲ್ಲ ಹಾಕಿ ಇಟ್ಬಿಟ್ಟು ಒಂದು 4ರಿಂದ 5 ನಿಮಿಷ ಇದನ್ನು ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ತುಂಬ ಜಾಸ್ತಿ ಬೇಯಿಸ್ಬಿಟ್ರು ಇಡ್ಲಿ ಎಲ್ಲ ಗಟ್ಟಿ ಆಗಿಬಿಡುತ್ತೆ. ಒಂದು ಹದವಾಗಿ ಬೇಯಿಸ್ಕೊಂಡ್ರೇ ಇಡ್ಲಿನೂ ಚೆನ್ನಾಗಿರೋದು. ತುಂಬ ಕಡಿಮೆ ಬೇಯಿಸ್ಕೊಂಡ್ರು ಚೆನ್ನಾಗಿರಲ್ಲ, ತುಂಬ ಜಾಸ್ತಿ ಬೇಯಿಸ್ಬಿಟ್ರು ಚೆನ್ನಾಗಿರಲ್ಲ. ಒಂದು ಹದವಾಗಿ ಬೇಯಿಸ್ಕೊಬೇಕಾಗುತ್ತೆ. 5ರಿಂದ 6 ನಿಮಿಷ ಓಕೆ. ನೋಡಿ, ನಾನು 6 ನಿಮಿಷ ಬೇಯಿಸಿದ್ದೀನಿ, ಕರೆಕ್ಟಾಗಿ ಆಗಿದೆ. ಈ ಯಾವ ಥರ ಅಪ್ಪ ಇಡ್ಲಿ ಬೆಂದಿದೆಯೋ ಇಲ್ವೋ ಅಂತ ನೋಡೋದು, ಸುಮ್ಮನೆ ನೋಡಿ ಕೈಯಲ್ಲಿ ಸ್ವಲ್ಪ ನೀರು ಹಾಕಿ, ಕೈಗೆ ಸ್ವಲ್ಪ ಈ ಬೆರಳಲ್ಲಿ ನೀರು ಹತ್ಕೊಂಡು ಈ ಥರ ಮುಟ್ಟಿದ್ರೆ ನೋಡಿ ಕೈಗೆ ಅಂಟ್ಕೊಬಾರ್ದು, ಆವಾಗ ಕರೆಕ್ಟಾಗಿ ಬೆಂದಿದೆ ಅಂತ. ನೋಡಿ, ಸಾಫ್ಟಾಗಿ ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ, ಕರೆಕ್ಟಾಗಿ ಬೆಂದಿದೆ ಇದು. ಈಗ ಸ್ಟವ್ ಆಫ್ ಮಾಡಬೇಕು. ಸ್ಟವ್ ಆಫ್ ಮಾಡಾದಮೇಲೆ 1 ನಿಮಿಷ ಅಥವಾ 2 ನಿಮಿಷ ಹಾಗೆ ಬಿಡಬೇಕಾಗುತ್ತೆ. ಅಂದರೆ ಇಡ್ಲಿ ಪಾತ್ರೆಯಲ್ಲೇ ಬಿಟ್ಟು ಆಮೇಲೆ ಆಚೆ ತೆಗೆದು ನೋಡಿ ಕರೆಕ್ಟಾಗಿ ಬಂದಿದೆ, ಕರೆಕ್ಟಾಗಿ ಬೆಂದಿದೆ. ಈಗ ಇಡ್ಲಿನ ತೆಗಿತಾ ಇದ್ದೀನಿ. ಕೈಯಲ್ಲಾದರೂ ತೆಗಿಬೋದು ಅಥವಾ ಒಂದು ಸ್ಪೂನಲ್ಲಾದರೂ ತೆಗಿಬೋದು. ಸ್ವಲ್ಪ ಬಿಸಿ ಇದೆ, ಅದಕ್ಕೆ ನಾನು ಸ್ಪೂನಲ್ಲಿ ತೆಗಿತಾ ಇದ್ದೀನಿ. ನೋಡಿ, ತುಂಬ ಈಸಿಯಾಗಿ ಬರ್ತಾ ಇದೆ, ಏನು ಕಷ್ಟ ಅಂತ ಅನಿಸ್ತಾ ಇಲ್ಲ. ಹಾಗೆ ಇಡ್ಲಿ ಪ್ಲೇಟ್ಗೂ ಅಷ್ಟೇ ಏನೂ ಮೆತ್ಕೊಂಡಿಲ್ಲ, ತುಂಬ ಸಾಫ್ಟಾಗೂ ಇದೆ, ಸ್ಪಾಂಜಿಯಾಗೂ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೋಡಿ, ತುಂಬಾ ಸಖತ್ತಾಗಿ ಬಂದಿದೆ. ನೋಡಿ, ನೋಡೋದಕ್ಕೂ ಅಷ್ಟೇ ನೋಡಿ, ಮುಟ್ಟಿದ್ರೇ ನೋಡಿ ಎಲ್ಲ ಶೇಕ್ ಆಗ್ತಿದೆ, ಎಷ್ಟು ಸಾಫ್ಟಾಗಿದೆ ನೋಡಿ, ಸ್ಪಾಂಜಿ ಥರ ಕಾಟನ್ ಥರ ಮಲ್ಲಿಗೆ ಇಡ್ಲಿ ಥರ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ಇದಕ್ಕೆ ಕಾಂಬಿನೇಷನ್ ಆಗಿ ಚಟ್ನಿ ಅಥವಾ ಸಾಂಬಾರು ಯಾರಿಗೇನು ಇಷ್ಟನೋ ಅದು ಮಾಡ್ಕೊಬೋದು. ನಾನು ಚಟ್ನಿ ಮಾಡಿದ್ದೆ. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ, ನಾನು ಹಾಕೋ ಎಲ್ಲ ವಿಡಿಯೋಸು ನೋಟಿಫಿಕೇಷನ್ ಮೂಲಕ ನಿಮಗೆ ಬಂದು ತಲುಪುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ಭೇಟಿಯಾಗೋಣ. Thank you, thanks for watching.